ಬೇಲಿಯೇ ಎದ್ದು ಹೊಲ ಮೇಯ್ದ ಕಥೆಯಂತೆ ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸಿಬ್ಬಂದಿಯೊಬ್ಬನ ಕರಾಳ ಮುಖ ಬಯಲಾಗಿದೆ. ಕಾನೂನು ನೆರವು ಕೇಳಿದ ಹೆಣ್ಮಗಳ ಜೊತೆಗೆ ಪೊಲೀಸಪ್ಪನಿಂದ ತಲೆ ತಗ್ಗಿಸುವ ಕೆಲಸ ನಡೆದಿದೆ. ನಗರದ ಘಂಟಿಕೇರಿ ಠಾಣೆಯಲ್ಲಿ ಇಂಥದ್ದೊಂದು ಪೊಲೀಸನ ವಿರುದ್ಧ ಫೋಕ್ಸೊ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಹೌದು, ನೊಂದ ಮಹಿಳೆಯ ಗಂಡನಿಂದ ಪೋಲಿ ಪೊಲೀಸಪ್ಪ ಹಜರತ್ ಮಿಠೇಖಾನ್ ವಿರುದ್ಧ ಘಂಟಿಕೇರಿ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಹಜರತ್ ಮಿಠೇಖಾನ್ ಘಂಟಿಕೇರಿ ಠಾಣೆಯಲ್ಲಿ ನೂರ ಹನ್ನೆರಡು ಸಹಾಯವಾಣಿಯಲ್ಲಿ ಕೆಲಸ ಮಾಡ್ತಿದ್ದ. ನೂರ ಹನ್ನೆರಡು ಸಹಾಯವಾಣಿಗೆ ಘಂಟಿಕೇರಿ ಠಾಣೆಯ ವ್ಯಾಪ್ತಿಯಲ್ಲಿ ಗಂಡ ಹೆಂಡತಿ ಜಗಳದ ಕರೆ ಬಂದಿದೆ. ಆಗ ಕರೆ ಆಧರಿಸಿ ಆ ಮನೆಗೆ ಹೋದ ಪೋಲಿ ಪೊಲೀಸಪ್ಪ ಜಗಳದ ಸಮಸ್ಯೆ ಪರಿಹಾರ ಮಾಡಿ ಇಬ್ಬರಿಗೂ ಬುದ್ಧಿ ಹೇಳಿ ಬರ್ಬೇಕಿತ್ತು. ಆದ್ರೆ ಆ ಪೋಲಿ ಹಜರತ್ ಮಿಠೇಖಾನ್ ಗಂಡ ಹೆಂಡತಿ ಮನಸ್ತಾಪ ಬಳಸಿಕೊಂಡು ಮನೆಯ ಮಹಿಳೆಯ ಜೊತೆ ಸ್ನೇಹ ಬೆಳೆಸಿದ್ದಾನೆ. ಸ್ನೇಹ ಮುಂದುವರೆದು ಅನೈತಿಕ ಸಂಬಂಧದ ಗಡಿಗೆ ದಾಟಿದೆ. ಹಜರತ್ ಮಿಠೇಖಾನ್ ಕಾಮದೃಷ್ಟಿ ಮಹಿಳೆಯ ಜೊತೆಗೆ ಮಗಳ ಮೇಲೂ ಬಿದ್ದಿದೆ. ಮಗಳೊಂದಿಗೆ ಈ ಪೋಲಿ ಪೊಲೀಸ್ ಅನುಚಿತ ವರ್ತನೆ ಮಾಡಿದ್ದಾನಂತೆ. ಇದರಿಂದ ನೊಂದ ಮಗುವಿನ ತಂದೆ ಈತನ ವಿರುದ್ಧ ದೂರು ನೀಡಿದ್ದಾರೆ. ಇನ್ನು ಯಾವಾಗ ಇಲಾಖೆ ಸಿಬ್ಬಂದಿ ವಿರುದ್ಧವೇ ಗಂಭೀರ ಆರೋಪ ಕೇಳಿ ಬಂತೋ ಕೂಡಲೇ ಫೀಲ್ಡ್ಗೆ ಇಳಿದ ಕಮಿಷನರ್ ಆತನನ್ನ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಯಾರೇ ತಪ್ಪು ಮಾಡಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. Bureau report Santosh Medara, Hubballi.
ನಾವು ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ, ನೋಟಿಸ್ ಕೊಟ್ಟಿದ್ದೀವಿ. Is appearing for the investigation. ಇದರಲ್ಲಿ ಫೋಕ್ಸೊ ಪ್ರಕರಣ ಆಗಿರೋದು ಹೌದು, ಇದು ಭಾಳ ಗಂಭೀರ ಪ್ರಕರಣ. ಅಟ್ the same time ಬೇರೆ ಬೇರೆ ಆ್ಯಂಗಲ್ ಇದೆ ಇನ್ವೆಸ್ಟಿಗೇಷನಲ್ಲಿ. ಯಾಕಂದರೆ ಗಂಡ ಹೆಂಡತಿ ವ್ಯತ್ಯಾಸ ಇದ್ದದ್ದು, ಆಮೇಲೆ ಆ ಲೇಡಿ ಏನಿದ್ದಾಳೆ ಅವಳಿಗೆ ಪೊಲೀಸರ ಜೊತೆ ಅತಿಯಾದ ವಿಶ್ವಾಸ ಇದೆ ಅನ್ನುವಂಥದ್ದು, ಈ ಭಾಳಷ್ಟು ಸಂದರ್ಭಗಳಲ್ಲಿ ಬೇರೆ ಬೇರೆ ವಿಚಾರಗಳು ಚರ್ಚೆ ಬಂದಿದೆ. ಫೈನಲಿ ಈ ರೀತಿ ಆರೋಪ ಮಾಡಿರೋದ್ರಿಂದ ನಾವು ಇಮಿಡಿಯೇಟಾಗಿ ಯಾವುದೇ ಹಿಂದೆ ಮುಂದೆ ನೋಡದೆ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ತನಿಖೆಯನ್ನು ಅತ್ಯಂತ ಪಾರದರ್ಶಕವಾಗಿ ಮಾಡಲಾಗುತ್ತೆ.
ಸಸ್ಪೆಂಡ್ ಮಾಡಿದ್ದಾರೆ ಸರ್.
ಸಸ್ಪೆಂಡ್ ಮಾಡಲಿಕ್ಕೆ ರಿಪೋರ್ಟು ಕಳಿಸಿದ್ರು. ಆ ರಿಪೋರ್ಟು ಅಷ್ಟು ಸರಿಯಾಗಿರಲಿಲ್ಲ ಅಂತಂದು ಯಾವ ರೀತಿ ರಿಪೋರ್ಟ್ ಬೇಕು ಅನ್ನುವಂಥದ್ದನ್ನು, ಯಾವ್ಯಾವ ಅಂಶಗಳ ಬಗ್ಗೆ ವಿಚಾರಣೆಯನ್ನು ಮಾಡಿ ರಿಪೋರ್ಟ್ ಕೊಡಬೇಕು ಅಂತಂದು ಹೇಳಿದ್ದೆ. ಆ ರಿಪೋರ್ಟ್ ಬಂದ ತಕ್ಷಣ ಅಗತ್ಯ ಶಿಸ್ತಿನ ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಮಗಳು ಈಗ ಆರು ವರ್ಷದ ಯುವತಿ ಪೋಸ್ಕೋ ಅದು ಈ ಬಾಲಕಿ ಕೇಸಲ್ಲಿ ಪ್ರಕರಣ ದಾಖಲಾಗಿದೆ ಸರ್, ಏನು ಅರೆಸ್ಟ್ ಆಗಿದ್ದಾರೆ?
ಈಗ ಘಂಟಿಕೇರಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಠಾಣೆಯಲ್ಲಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಂಥ ನಮ್ಮ ಸಿಬ್ಬಂದಿ ಒಬ್ಬರು, ಯಾವುದೋ ಒಂದು ಫ್ಯಾಮಿಲಿ ಡಿಸ್ಪ್ಯೂಟ್ ಬಂದಂಥ ಸಂದರ್ಭದಲ್ಲಿ ಒಬ್ಬ ಲೇಡಿ ಜೊತೆ ವಿಶ್ವಾಸವನ್ನು ಬೆಳೆಸ್ಕೊಂಡಿದ್ದಾರೆ ಅನ್ನುವಂಥದ್ದು, ಮತ್ತು ಆ ನಂತರದಲ್ಲಿ ಅವರಿಬ್ಬರ ನಡುವೆ ಅತಿಯಾದ ವಿಶ್ವಾಸ ಇತ್ತು ಅಂತಂದು ಅವ್ರ ಗಂಡ ಆರೋಪಿಸಿದ್ದಾನೆ. ಅದ್ರ ಜೊತೆಗೆ ಆ ಲೇಡಿ ಮಗು ಏನೋ ಸುಮಾರು ಆರು ವರ್ಷದ ಮಗು ಇತ್ತು, ಆ ಮಗು ಜೊತೆ ಅನುಚಿತವಾಗಿ ವರ್ತನೆ ಮಾಡಿದ್ದಾನೆ ಅನ್ನುವಂಥ ಕೆಲವು ವಿಷಯಗಳನ್ನು ಗಂಡ ಕಂಪ್ಲೇಂಟ್ ಕೊಟ್ಟ ಹಿನ್ನೆಲೆಯಲ್ಲಿ ಒಂದು ಪೋಕ್ಸೋ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೇವೆ. ಮತ್ತು ಆ ಸಿಬ್ಬಂದಿ ಯಾರಿದ್ದ ಆ ಸಿಬ್ಬಂದಿಗೆ ವರದಿಯನ್ನು ತರಿಸ್ಕೊಂಡು ಅಮಾನತು ಮಾಡುವಂಥ ಕೆಲಸ ಮಾಡಿದ್ದೀವಿ. ಆ ವರದಿಯಲ್ಲಿ ನಮ್ಮ ಅಧಿಕಾರಿಗಳು ಆ ಠಾಣೆಯ ಆ, ಠಾಣೆಗೆ ಬಂದಂಥ ಮಹಿಳೆ ಏನಿದೆ, ಅವ್ರದ್ದು ಗಂಡ ಹೆಂಡತಿ ಸಂಬಂಧ ಇದ್ದರೆ, ಸಂಬಂಧದಲ್ಲಿ ವ್ಯತ್ಯಾಸಗಳಿದ್ದರೆ ಅದನ್ನು ಕೌನ್ಸಿಲಿಂಗ್ ಮಾಡೋದ್ರ ಮುಖಾಂತರ ಅಲ್ಲಿ ನಿಲ್ಲಿಸಬೇಕೇ ಹೊರತು ಅವ್ರ ಜೊತೆ ಮತ್ತೆ ಯಾವುದೇ ರೀತಿಯ ವಿಶ್ವಾಸವನ್ನು, ಒಡನಾಟವನ್ನು ಇನ್ನೊಬ್ಬರು ಸಂಸಾರದಲ್ಲಿ ವ್ಯತ್ಯಾಸಗಳಾಗುವಷ್ಟು ಇಟ್ಕೋಬಾರ್ದು ಆ, ಅನ್ನೋ ಹಿನ್ನೆಲೆಯಲ್ಲಿ ಇದು ತಮ್ಮ ಕಾರ್ಯವ್ಯಾಪ್ತಿಗಿಂತ ಹೆಚ್ಚಿನ ಒಂದು ಇಂಟರ್ವೆನ್ಷನ್ ಇಲ್ಲಾಗಿದೆ ಅನ್ನೋದ್ರ ಪ್ರಿಟೆಕ್ಸ್ಟಲ್ಲಿ ಅವನ್ನ ಅವನ ಮೇಲೆ ರಿಪೋರ್ಟ್ ಕೊಟ್ಟಿದ್ದಾರೆ. ಅದ್ರ ಮೇಲೆ ಅಗತ್ಯ ಇಲಾಖಾ ಶಿಸ್ತಿನ ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಮುಂದುವರೆದು ಫೋಕ್ಸೊ ಪ್ರಕರಣ ಏನು ಕೊಟ್ಟಿದ್ದಾರೆ, ಅದನ್ನು ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ತನಿಖೆಯಲ್ಲಿ ಕಂಡು ಬಂದಂತಹ ಕಂಡು ಏನು ಬರುತ್ತೆ ಅದರ ಆಧಾರದ ಮೇಲೆ ನಾವು ಆ, ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರಿ.